ಸಾವಿತ್ರಿಬಾಯಿ ಫುಲೆ ಬಗ್ಗೆ ಹತ್ತು ಸಾಲುಗಳ ಪ್ರಬಂಧ. ಒಂದು. ಸಾವಿತ್ರಿಬಾಯಿ ಫುಲೆ ಭಾರತದ ಪ್ರಸಿದ್ಧ ಸಾಮಾಜಿಕ ಕಾರ್ಯಕರ್ತೆ ಮತ್ತು ಕವಿ. ಎರಡು. ಜನವರಿ ಮೂರು, ಒಂದು ಸಾವಿರ ಎಂಟುನೂರು ಮೂವತ್ತೊಂದರಂದು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯಲ್ಲಿ ಜನಿಸಿದರು. ಮೂರು. ಮಹಿಳೆಯರ ಹಕ್ಕುಗಳಿಗಾಗಿ, ವಿಶೇಷವಾಗಿ ಅವರ ಶಿಕ್ಷಣದ ಹಕ್ಕಿಗಾಗಿ ಅವರು ಧೈರ್ಯದಿಂದ ಹೋರಾಡಿದರು. ನಾಲ್ಕು. ತಮ್ಮ ಪತಿ ಜ್ಯೋತಿರಾವ್ ಫುಲೆ ಅವರೊಂದಿಗೆ ಪುಣೆಯಲ್ಲಿ ಮೊದಲ ಬಾಲಕಿಯರ ಶಾಲೆಯನ್ನು ಪ್ರಾರಂಭಿಸಿದರು. ಐದು. ಸಾವಿತ್ರಿಬಾಯಿ ತಮ್ಮ ಕೆಲಸಕ್ಕಾಗಿ ಹೆಚ್ಚು ಟೀಕೆಗಳನ್ನು ಎದುರಿಸಿದರು, ಆದರೆ ಅವರು ಎಂದಿಗೂ ಬಿಡಲಿಲ್ಲ. ಆರು. ಸಾವಿತ್ರಿಬಾಯಿ ಬಾಲ್ಯ ವಿವಾಹಗಳ ವಿರುದ್ಧ ನಿಂತಳು ಮತ್ತು ವಿಧವೆಯರನ್ನು ಬೆಂಬಲಿಸಿದಳು. ಏಳು. ಕವಿಯಾಗಿ ಅವರ ಬರಹಗಳು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದ ಸಂದೇಶಗಳನ್ನು ಹರಡುತ್ತವೆ. ಎಂಟು. ದುಃಖಕರವೆಂದರೆ ಅವರು ಒಂದು ಸಾವಿರ ಎಂಟುನೂರು ತೊಂಬತ್ತೇಳರಲ್ಲಿ ನಿಧನರಾದರು, ಆದರೆ ಅವರ ಪರಂಪರೆ ಇನ್ನೂ ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ಒಂಬತ್ತು. ಭಾರತದಲ್ಲಿ ಅನೇಕ ಸಂಸ್ಥೆಗಳು ಆಕೆಯ ಗೌರವಾರ್ಥವಾಗಿ ಹೆಸರಿಸಲ್ಪಟ್ಟಿವೆ, ಆಕೆಯ ಪ್ರಯತ್ನಗಳನ್ನು ಕೊಂಡಾಡುತ್ತವೆ. ಹತ್ತು. ಇಂದು ಅವರು ಭರವಸೆಯ ದಾರಿದೀಪವಾಗಿ ನೆನಪಿಸಿಕೊಳ್ಳುತ್ತಾರೆ, ಮಹಿಳಾ ಹಕ್ಕುಗಳು ಮತ್ತು ಶಿಕ್ಷಣವನ್ನು ಬೆಂಬಲಿಸುತ್ತಾರೆ.
ಹೂವಲ್ಲಿ ಜೇನು ಗುಡಿ ಕಟ್ಟ.